ಹಾಯ್ ನನ್ನ ಉಡುಪಿಯ
ಹಾಯ್ ನನ್ನ ಪ್ರೀತಿಯ ಕನ್ನಡ ನಾಡಿನ ತುಳುನಾಡಿನ ಜನತೆಗೆ ನನ್ನ ಚಾನೆಲ್ಗೆ ಸುಸ್ವಾಗತ ಸ್ವಾಗತ.
ಕನ್ನಡ ನಾಡಿನ ತುಳುನಾಡಿನ ಪ್ರೀತಿಯ ಜನತೆಗೆ ಸ್ವಾಗತ ಸುಸ್ವಾಗತ. ಹಾ, ಬಲೆ ಬಲೆ ಉಡುಪಿ ಪೋಯಿ ನಾವು ಅವ್ರು ಉಡುಪಿ ಹೋದವರ್ಕ ನಾವು ಉಡುಪಿಗೆ ಹೋಗಿ ಬರುವ ಆಯ್ತಾ.
B G R forty three ನೋಡಿ, ಉಡುಪಿಗೆ ಹೋಗ್ತಿದ್ದೇನೆ.
ಮಂಗಳೂರಿನಿಂದ ಸೀದಾ ಕುಂದಾಪುರಕ್ಕೆ ಹೋಗುವ ರೋಡಲ್ಲಿ ಕಿನ್ನಿಮುಲ್ಕಿ ಸಿಗ್ತದೆ ನೋಡಿ.
ಉಡುಪಿಯಿಂದ ಸೀದಾ
ನಮಗೆ ಉಡುಪಿಗೆ ಹೋಗುವ ಎಂಟ್ರೆನ್ಸ್ ನೋಡಿ, ದೊಡ್ಡ ದ್ವಾರ ಉಂಟು, ಕೃಷ್ಣನದ್ದು ದ್ವಾರ.
ಮಂಚಕಲ್ಗೆ
ಅಲ್ಲಿಂದ ಸೀದಾ ಬಲಗಡೆ ತಗೊಂಡು ಸೀದಾ ಹೋದ್ರೆ ಕರೆಕ್ಟ್ ಕೋರ್ಟಿನ ಆಪೋಸಿಟ್ ಅಲ್ಲಿ ಇದೆ ನೋಡಿ, ಡೈರಿ ಆ್ಯಂಡ್ ಬೇಕರಿ ಅಂತ.
ಹೋಗುವ ರೋಡ್ ಇದು ಕೂಡ ಹೋಗ್ಬೇಕಾಗ್ತದೆ. ಉಡುಪಿಯಿಂದ ಸೀದಾ
ಬನ್ನಿ, ನಾನು ನಿಮಗೆ ಡೈರಿಗೆ ಕರ್ಕೊಂಡು ಹೋಗ್ತೇನೆ ಆಯ್ತಾ. ಒಂದು ಕೇಕ್ ತಿನ್ನುವ ನಾವು, ಬನ್ನಿ ಹೋಗುವ.
ಕಿನ್ನಿಮುಲ್ಕಿಗೆ ಹೋಗುವ ದಾರಿ, ಅಲ್ಲಿ ಗೋಪುರ ಕಾಣ್ತದೆ, ಕಿನ್ನಿಮುಲ್ಕಿ ಗೋಪುರ.
ಯಾಕೆಂದ್ರೆ ಇಲ್ಲಿ ವಿಶೇಷ ಏನಂದ್ರೆ ನೋಡಿ, ಎಲ್ಲ ಕೇಕಿಗೆ ಎಗ್ ಹಾಕದೆ ಕೇಕ್ ಮಾಡೋದು ಕಮ್ಮಿ ಅಲ್ಲ. ಆದ್ರೆ ಇಲ್ಲಿ ನೋಡಿ pure veg cake, pure veg cake. ಹಾಗಾಗಿ ವೆಜ್ ಪ್ರಿಯರಿಗೆ ಇದೊಂದು ಸಂತಸದ ಸುದ್ದಿ ಏನಂದ್ರೆ, ನಾವು ಉಡುಪಿಯಲ್ಲಿ ಪ್ಯೂರ್ ವೆಜ್ ಕೇಕ್ ಸಿಗ್ತಾ ಉಂಟು ನೋಡಿ.
ಅಲ್ಲಿ ನೋಡಿ
ಹಂಡ್ರೆಡ್ ಶೇಕದ ವೆಜ್ ಅಂತ ಬರೆದಿದ್ದಾರೆ.
ಪ್ಯೂರ್ ವೆಜ್ ಕೇಕ್ ಶಾಪ್ ಉಂಟು ನೋಡಿ.
ಇಲ್ಲಿ ಐಸ್ ಕ್ರೀಮ್ ಉಂಟು, ಬಗೆ ಬಗೆಯ ಸ್ವೀಟ್ಸ್ ಉಂಟು, ಸ್ನ್ಯಾಕ್ಸ್ ಉಂಟು,
ಅದು ಬ್ಯಾಕ್ ಕೋರ್ಟ್ ಆಪೋಸಿಟ್ ಹತ್ರ.
ವಿವಿಧ ರೀತಿಯ ಕೇಕ್ಸ್ ಉಂಟು. ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ಗಳೆಲ್ಲ ಮಾಡ್ತಾರೆ ನೋಡಿ. ಎಷ್ಟು ಬಗೆಯ ಸ್ವೀಟ್ ಉಂಟು, ಎಷ್ಟು ಬಗೆಯ ಕೇಕ್ ಉಂಟು ನೋಡಿ. ಆಹಾ, ಎಲ್ಲವನ್ನು ತಿನ್ನುವಂತ ಆಗ್ತದೆ.
ಮಂಗಳೂರಿಂದ ಸೀದಾ ಉಡುಪಿ ಹೋಗುವ ದಾರಿಯಲ್ಲಿ ಕಿನ್ನಿಮುಲ್ಕಿಗೆ ಬರಬೇಕು.
ಅದೆಲ್ಲ ತಿನ್ಲಿಕ್ಕೆ ಆಗುದಿಲ್ಲಲ್ಲ, ತಿನ್ನುವಂತ ಆಗ್ತದೆ, ಆದರೆ ಸ್ವಲ್ಪ ತಿಂದ ಮೇಲೆ ಸಾಕಂತ ಆಗ್ತದೆ.
ಕಿನ್ನಿಮುಲ್ಕಿಯಿಂದ ಅಲ್ಲಿ ಕಿನ್ನಿಮುಲ್ಕಿ ಗೋಪುರ, ಕೃಷ್ಣನದು ಗೋಪುರ ಸಿಗ್ತದೆ. ಅಲ್ಲಿಂದ ರೈಟ್ ತಗೊಂಡು ಸೀದಾ ಬಂದರೆ ಆಯಿತು.
ಒಂದ್ಸಲ ಬಂದರೆ ಇಲ್ಲಿಗೆ ಖಂಡಿತವಾಗ್ಲಿ ಭೇಟಿ ನೀಡಿ ಆಯ್ತಾ. ಹಾಂ,
ಸೀದಾ ಬಂದು ನೋಡಿ ರೋಡ್ ತೋರಿಸಿದೆ ನೋಡಿ, ಅಲ್ಲಿ ಕೋರ್ಟ್ ಎದುರುಗಡೆಗೆ ಇದೆ ಶಾಪು ನೋಡಿ.
ಇದು ವಿಶೇಷವಾಗಿ ವೆಜ್ ಪ್ರಿಯರಿಗೆ, ಯಾಕೆಂದರೆ ವೆಜ್ ತಿನ್ನುವವರು ಕೇಕ್ ತಿನ್ನುವ ಸ್ವಲ್ಪ ಎಂತ ಎಗ್ ಹಾಕ್ತಾರೆ ಅಂತ ನೋಡ್ಕೊಂಡಿರ್ತಾರೆ.
ಇಲ್ಲಿ ಪ್ಯೂರ್ ವೆಜ್ ಇದು, ಯಾಕೆಂದರೆ ಪ್ಯೂರ್ ವೆಜ್ ಕೇಕ್, ಯಾವುದೇ ರೀತಿಯ ಎಗ್ ಆಗಲಿ ಯಾವುದು ಬ ನಾನ್ ವೆಜ್ ಬಳಸೋದಿಲ್ಲ.
ಅದಕ್ಕೆ ಇದು ಆ ರೀತಿ ಏನೂ ಇಲ್ಲ ನೋಡಿ.
ಪ್ಯೂರ್ ವೆಜ್ಜಿನಿಂದ ಮಾಡಿದ ಕೇಕ್ ನೋಡಿ.
ನೋಡಿ, ಅಲ್ಲಿ ಕಾಲ್ತುಂಟು ಕಾಣ್ತುಂಟಲ್ಲ, ಚಾಕ್ಲೇಟ್ ಕಲರ್ ಅದು ಕಪ್ಪು ಕೇಕ್,
ಯಾರಾದರೂ ಈ ಕಡೆ ಬಂದರೆ ಇಲ್ಲಿ ವಿಸಿಟ್ ಕೊಡ್ಬೋದು.
ಅದು ಬ್ರೌನಿ ಚಾಕ್ಲೇಟ್ ಪಾಟ್ ಕೇಕ್ ಅಂತ.
ತುಂಬ ಕ್ಲೀನ್ ಆಗಿದೆ. ಮತ್ತು ಬಗೆ ಬಗೆಯ ಸ್ವೀಟ್, ಆದರೆ ಬಗೆ ಬಗೆಯ ಕೇಕ್ ಕೇಕ್ ಇದೆ, ಪಾನೀರ್ ಪಪ್ಸ್ ಇದೆ, ಜ್ಯೂಸ್ ಐಟಮ್ ಇದೆ
ಪಾಟನ್ನು ಕೂಡ ತಿನ್ಬೋದು ಆಯ್ತಾ, ಚಾಕ್ಲೇಟ್ ಪಾಟ್ ಅದು. ವಾವ್,
ನೋಡಿ. ಎಷ್ಟು ಬಗೆಯ ಫುಡ್ ಐಟಮ್ ಇದೆ ನೋಡಿ.
ಐಸ್ ಕ್ರೀಮ್ ಇದೆ
ಐಸ್ ಕ್ರೀಮ್ ಕೂಡ ಇದೆ.
ನೋಡಿ. ಕೇಕ್ ಮೇಕಿಂಗ್ ತೋರಿಸಿದ್ದಾರೆ ವಿಡಿಯೋದಲ್ಲಿ.
ಒಂದ್ಸಲ ಬನ್ನಿ ಉಡುಪಿಗೆ ಬಂದವರು. ಕಿನ್ನಿಮುಲ್ಕಿ ದ್ವಾರದಿಂದ ಸೀದಾ ರೈಟ್ ತಗೊಂಡು ಒಳಗಡೆ ಸೀದಾ ಬಂದರೆ ಕೋರ್ಟ್ ಕರೆಕ್ಟ್ ಉಡುಪಿಯ ಕೋರ್ಟ್ನ ಆಪೋಸಿಟ್ ಇದೆ ಇದು ಶಾಪು.
ಕೇಕ್ ರೆಡಿ ಮಾಡುವ ರೂಮ್ ಅದು ನೋಡಿ.
ಇಲ್ಲಿ ಪ್ಯೂರ್ ಕೇಕ್ ಯಾರಿಗೆ ಇಷ್ಟ ನೋಡಿ, ಪ್ಯೂರ್ ಕೇಕ್ ನೋಡಿ.
ಎಷ್ಟು ವೆರೈಟಿ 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 ಕೇಕ್ಗಳಿದೆ ನೋಡಿ.
ನಾವೊಂದು ಕೇಕ್ ಚಾಯ್ಸ್ ಮಾಡಿದ್ವಿ, ಫುಲ್ಲು ಚಾಕ್ಲೇಟಿ ಕೇಕ್ ಅದು, ತುಂಬ ಅಂದರೆ ತುಂಬ ಒಳ್ಳೆಯದಿತ್ತು.
ಯಾಕೆಂದರೆ ಅಡುಗೆಗೆ ಉಡುಪಿ ತುಂಬ ಫೇಮಸ್, ಎಲ್ಲರಿಗೂ ಕೂಡ ಗೊತ್ತು.
ಮತ್ತು ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮಾಡ್ತಾರೆ. ಸ್ವೀಟ್ಸ್ ಎಲ್ಲ ಇದೆ ನೋಡಿ.
ನೋಡಿ, ಇದು ಬರ್ತ್ಡೇ ಸೆಲೆಬ್ರೇಷನ್.
ನೋಡಿ, ಹ್ಯಾಪಿ ಬರ್ತ್ಡೇ,
ಇವಾಗ ಕೂಡ ಒಬ್ಬರದ್ದು ಬರ್ತ್ಡೇ ಸೆಲೆಬ್ರೇಷನ್ ಆಗ್ತಿತ್ತು.
ಹ್ಯಾಪಿ ಬರ್ತ್ಡೇ. ಒಂದು ಸೆಲೆಬ್ರೇಷನ್, ನಾವು ಇಲ್ಲಿಗೆ ಬಂದಿರುವಾಗ ಇಲ್ಲೊಂದು ಸೆಲೆಬ್ರೇಷನ್ ಇತ್ತು, ಬಟ್ ಅದರದ್ದು ವಿಡಿಯೋ ತೆಗಿಲಿಲ್ಲ, ಯಾಕೆಂದರೆ ಕೆಲವರಿಗೆ ಇಷ್ಟ ಆಗೋದಿಲ್ಲ.
ಪರ್ಸನಲ್ ಆಗಿ ಅವರದ್ದು ವೀಡಿಯೋ ಮಾಡೋದು ಬೇಡ ಅಂತ ವೀಡಿಯೋ ಮಾಡಿಲ್ಲ ಅಷ್ಟೇ.
ನೋಡಿ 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 ಇದು ಬ್ರೌನೀಸ್ ಚಾಕ್ಲೇಟ್ ಪಾಟ್ ಕೇಕ್ ಅಂತ ನಾವು ಆರ್ಡರ್ ಮಾಡಿ ಆರ್ಡರ್ ಮಾಡಿರುವ ಕೇಕ್ ಇದು.
ಬರ್ತ್ಡೇ ಸೆಲೆಬ್ರೇಷನ್ ಆಗ್ತಿತ್ತು. ನೋಡಿ, ಇದು ನಾವು ಆರ್ಡರ್ ಮಾಡಿದ ಫುಡ್ ಇದು ಕೇಕ್, ಚಾಕ್ಲೇಟ್ ಕೇಕ್ ಇದು. ನೋಡಿ
ನೋಡಿ, ಅದರ ಪಾಟ್ ಕೂಡ ಚಾಕ್ಲೇಟಲ್ಲೇ ಮಾಡಿದ್ದಾರೆ.
ಎಷ್ಟು ಕ್ರೀಮಿಯಾಗಿದೆ,
ಚಾಕ್ಲೇಟ್ ಪ್ರಿಯರಿಗೆ ನಂಬರ್ ಒನ್ ಇದು.
ತುಂಬ ಅಂದರೆ ತುಂಬ ಒಳ್ಳೆಯದು.
ನಿಮಗೆ ಕೂಡ ಚಾಕ್ಲೇಟ್ ಇಷ್ಟನಾ?
ಅಡಿಗಡೆ ಅಡಿಯಲ್ಲಿ ಪ್ಲೇಟ್ ಇಟ್ಟಿದ್ದಾರೆ. ಮತ್ತು ನೋಡಿ, ಅದು ಬೌಲ್ ಥರ, ಆದರೂ ಚಾಕ್ಲೇಟಿಂದನೇ ಮಾಡಿದ ಬೌಲ್ ನೋಡಿ.
ನನಗೆ ಇಷ್ಟ. ನೋಡಿ,
ನೋಡಿ, ಚಾಕ್ಲೇಟಿಂದ ಮಾಡಿದ ಬೌಲ್ ಅದು.
ಕ್ರೀಮಿ ಆಗಿದೆ ನೋಡಿ.
ನೋಡಿ, ಕಡೆ ಕೇಕ್ ತಿಂದ ಮೇಲೆ ಅದನ್ನು ತಿನ್ಬೋದು. ಪ್ಯೂರ್ ಚಾಕ್ಲೇಟ್, ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ಒಂದ್ಸಲ ಉಡುಪಿಗೆ ಬಂದವರು ಖಂಡಿತ ಇಲ್ಲಿ ವಿಸಿಟ್ ಮಾಡಿ ಹೋಗಿ, ಪ್ಯೂರ್ ವೆಜ್ ಕೇಕ್ ತಿನ್ನಿ, ಖುಷಿ ಪಡಿ.
ಎರಡು ಸ್ಪೂನ್ ಇಟ್ಟಿದ್ದಾರಲ್ವಾ, ಅದು ಇನ್ನೊಂದು ಸ್ಪೂನ್ ಯಾರಿಗೆ? ನಾನು ಹೇಳುದಿಲ್ಲ, ಹ್ಞೂ ಅದು ನನ್ನ ಹೆಂಡತಿಗೆ.
ಎಲ್ಲ ತಿಂದು ಬಿಟ್ಟೆ, ಖಾಲಿ ಆಯಿತು ನೋಡಿ. ಇದೆಲ್ಲ ಫುಲ್ ಚಾಕ್ಲೇಟ್ ಇದು.
ನೋಡಿ, ಎಲ್ಲ ಕೇಕ್ ತಿಂದೇ ಆಯಿತು. ಪಾಟ್ ಉಳಿತು ನೋಡಿ, ಪಾಟ್ ಒಡೆದೋಗಿದೆ.
ಓಕೆ, Thank you friends.
ಅದು ಕೂಡ ಚಾಕ್ಲೇಟ್ ಅದ್ದೇ.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಹೊಟ್ಟೆ ಫುಲ್ ಆಯಿತು.
ಲೈಕ್ ಮಾಡಿ, ಶೇರ್ ಮಾಡಿ.
ಓಕೆ, ಖಂಡಿತವಾಗ್ಲೂ ಉಡುಪಿಗೆ ಬಂದರೆ ಇಲ್ಲಿಗೊಂದು ವಿಸಿಟ್ ಕೊಡಿ.
ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
ನನ್ನ ಚಾನಲನ್ನು Subscribe ಮಾಡಿ.
Thank you. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.